Welcome to Sandalwood ಅಂತ ಕಿಚ್ಚ ಬಾಸು ತಲೆ ಮೇಲೆ ತಟ್ಟಿ ತಟ್ಟಿ ಕರ್ದಿದ್ದಾರೆ. ಒಂದ್ ಸಿನಿಮಾ ನೋಡೋಣ.
Sudeep ಅಣ್ಣ ಹೇಟರ್ಸ್ಗೆಲ್ಲ ಹೇಳೋದು ಒಂದೇ ಮಾತು, ನಮ್ಗೆ ಟಕ್ಕರ್ ಕೊಟ್ಟೋದಾರೆಲ್ಲ ಎಲ್ರು ಇದ್ದೀರಾ, ನಿಮ್ಮ ಕುಕ್ಕ ಸಿದೋಗೋವರ್ಗು ಕುಗ್ತಾ ಇರ್ತೀರಾ.
ಕ್ರಿಸ್ಮಸ್ ಸಂಭ್ರಮದಲ್ಲಿ ಬಿಡುಗಡೆಯಾದ Max collection ಎರಡನೇ ವಾರವೂ ಜೋರಾಗಿದೆ. ವಾರದ ದಿನಗಳಲ್ಲಿ ಕೊಂಚ ಕಮ್ಮಿ ಆಗಿದ್ರೂ ವೀಕೆಂಡ್ನಲ್ಲಿ ಸಿನಿಮಾ ಭರ್ಜರಿ ಸದ್ದು ಮಾಡ್ತಿದೆ. ಬೇರೆ ಯಾವುದೇ ಹೊಸ ಸಿನಿಮಾಗಳು ಬರದ ಕಾರಣ ಕಿಚ್ಚನ ಆರ್ಭಟ ಮುಂದುವರೆದಿದೆ. ಸಂಕ್ರಾಂತಿ ಸಂಭ್ರಮದಲ್ಲಿ ಕನ್ನಡದಲ್ಲಿ ಎರಡೂ ಸಿನಿಮಾಗಳು ಬಿಡುಗಡೆ ಆಗ್ತಿದೆ. ಸಂಜು ವೆಡ್ಸ್ ಗೀತಾ ಟು ಹಾಗೂ ಛೂ ಮಂತರ್ ಚಿತ್ರಗಳು ಈ ಶುಕ್ರವಾರ ತೆರೆಗೆ ಬರಲಿವೆ. ಆದರೂ ಮ್ಯಾಕ್ಸ್ ಚಿತ್ರ ಮೂರನೇ ವಾರವೂ ಭರ್ಜರಿ ಪ್ರದರ್ಶನ ಕಾಣುವ ಸುಳಿವು ಸಿಗ್ತಿದೆ. ಈಗಾಗಲೇ ಹನ್ನೊಂದು ದಿನ ಪೂರೈಸಿ ಎರಡು ಭಾನುವಾರಕ್ಕೆ ಸಿನಿಮಾ ಕಾಲಿಟ್ಟಿದೆ. ಮ್ಯಾಕ್ಸ್ ಮ್ಯಾಕ್ಸಿಮಮ್ ಮನರಂಜನೆಗೆ ಪ್ರೇಕ್ಷಕರು ಮನಸೋತಿದ್ದಾರೆ. ಮ್ಯಾಕ್ಸ್ ಸಿನಿಮಾ ಭರ್ಜರಿ ಕಲೆಕ್ಷನ್ ಮಾಡ್ತಿದೆ. ಚಿತ್ರದ ಗೆಲುವು ಚಿತ್ರತಂಡಕ್ಕೆ ಖುಷಿ ತಂದಿದೆ. ವಿತರಕರು ಈಗಾಗಲೇ ಲಾಭ ನೋಡಲು ಆರಂಭಿಸಿದ್ದಾರೆ. ಸಿನಿಮಾ ಶೀಘ್ರದಲ್ಲೇ ಐವತ್ತು ಕೋಟಿ ಗ್ರಾಸ್ ಕಲೆಕ್ಷನ್ ಕ್ಲಬ್ ಸೇರುತ್ತದೆ ಎನ್ನುವ ನಿರೀಕ್ಷೆ ಇದೆ. Sudeep ಸಿನಿಮಾ ಪ್ರಚಾರ ಮುಂದುವರೆಸಿದ್ದಾರೆ. ಸಕ್ಸಸ್ ಸಂಭ್ರಮದಲ್ಲಿ ಸಂದರ್ಶನಗಳಲ್ಲಿ ಮಾತನಾಡ್ತಿದ್ದಾರೆ. ಜೀ ಕನ್ನಡ ಸರಿಗಮಪ ವೇದಿಕೆಗೂ ಬಂದಿದ್ದಾರೆ. ಕನ್ನಡ ಮಾತ್ರವಲ್ಲದೆ ಬೇರೆ ಭಾಷೆಗಳಿಗೂ ಮ್ಯಾಕ್ಸ್ ಸಿನಿಮಾ ಡಬ್ ಆಗಿ ರಿಲೀಸ್ ಆಗಿತ್ತು. ಆದರೆ ತಮಿಳು, ತೆಲುಗಿನಲ್ಲಿ ದರ್ಬಾರ್ ಕೊಂಚ ತಗ್ಗಿದೆ. ಆದರೂ ಚೆನ್ನೈನಲ್ಲಿ ವೀಕೆಂಡ್ ಒಳ್ಳೆ ರೆಸ್ಪಾನ್ಸ್ ಸಿಗ್ತಿದೆ. ಎರಡೂ ಶೋ ಫಾಸ್ಟ್ ಫಿಲ್ಲಿಂಗ್ ನಡೀತಿದೆ. ಹೈದರಾಬಾದ್ ಮಲ್ಟಿಪ್ಲೆಕ್ಸ್ಗಳಲ್ಲಿ ಕೂಡ ಸಿನಿಮಾ ಪ್ರದರ್ಶನ ಮುಂದುವರೆದಿದೆ. ಕರ್ನಾಟಕದಲ್ಲಿ ಮ್ಯಾಕ್ಸ್ ಆರ್ಭಟ ಎಗ್ಗಿಲ್ಲದೆ ಸಾಗಿದೆ. ಶುಕ್ರವಾರಕ್ಕೆ ಹೋಲಿಸಿದ್ರೆ ಶನಿವಾರ Max collection ಡಬಲ್ ಆಗಿದೆ. ಸ್ಯಾಕ್ನಿಲ್ಕ್ ವರದಿ ಪ್ರಕಾರ ಮ್ಯಾಕ್ಸ್ ಹನ್ನೊಂದನೇ ದಿನದ ನೆಟ್ ಕಲೆಕ್ಷನ್ ನಲವತ್ತು ಕೋಟಿ ದಾಟಿದೆ. ಶುಕ್ರವಾರ ಒಂದು ಕೋಟಿ ಗಳಿಸಿದ ಸಿನಿಮಾ ಶನಿವಾರ ಅಂದಾಜು ಎರಡು ಕೋಟಿ ಬಾಚಿರುವ ಲೆಕ್ಕಾಚಾರ ಇದೆ. ಒಟ್ಟು ನಲವತ್ತು ಪಾಯಿಂಟ್ ತೊಂಬತ್ತೈದು ಕೋಟಿ ರೂಪಾಯಿ ಕಲೆಕ್ಷನ್ ಮಾಡಿರೋದಾಗಿ ಹೇಳಲಾಗ್ತಿದೆ. ಭಾನುವಾರ ಸಹಜವಾಗಿಯೇ ರಜೆ ಇರುವುದರಿಂದ ದೊಡ್ಡ ಮಟ್ಟದ ಕಲೆಕ್ಷನ್ ನಿರೀಕ್ಷೆ ಮಾಡಲಾಗ್ತಿದೆ. ಇನ್ನು ಬರೀ ಬುಕ್ ಮೈ ಶೋನಲ್ಲೇ ಏಳು ಲಕ್ಷಕ್ಕೂ ಅಧಿಕ ಟಿಕೆಟ್ ಬುಕ್ ಆಗಿ ಮ್ಯಾಕ್ಸ್ ದಾಖಲೆ ಬರೆದಿದೆ. Sudeep ಕೆರಿಯರ್ನಲ್ಲೇ ಇದು ದೊಡ್ಡ ಹಿಟ್ ಎಂದು ಬಣ್ಣಿಸಲಾಗ್ತಿದೆ. ಅದು ಕೂಡ ಕೇವಲ ಹನ್ನೊಂದು ದಿನಕ್ಕೆ ಎನ್ನುವುದು ವಿಶೇಷ. ವಿಕ್ರಾಂತ್ ರೋಣ ಚೆನ್ನಾಗಿ ಕಲೆಕ್ಷನ್ ಮಾಡಿದ್ರೂ ಆ ಚಿತ್ರದ ಬಡ್ಜೆಟ್ ಹೆಚ್ಚಾಗಿತ್ತು. ಮ್ಯಾಕ್ಸ್ ಚಿತ್ರದ ಹನ್ನೊಂದು ದಿನಗಳ ಗ್ರಾಸ್ ಕಲೆಕ್ಷನ್ ನಲವತ್ಮೂರು ಕೋಟಿ ರೂಪಾಯಿ ದಾಟಿದೆ ಎಂದು ಬಾಕ್ಸ್ ಆಫೀಸ್ ಪಂಡಿತರು ಲೆಕ್ಕ ಹಾಕ್ತಿದ್ದಾರೆ. ಸ್ಯಾಟಲೈಟ್ ಒಳ್ಳೆ ಮೊತ್ತಕ್ಕೆ ಬಿಕ್ರಿಯಾಗಿದೆ. ಡಿಜಿಟಲ್ ರೈಟ್ಸ್ ಯಾರಿಗೆ ಸಿಕ್ಕಿದೆ ಎನ್ನುವ ಬಗ್ಗೆ ಇನ್ನಷ್ಟೇ ಮಾಹಿತಿ ಬರಬೇಕಿದೆ. ಮ್ಯಾಕ್ಸ್ ಚಿತ್ರದ ಆಡಿಯೋ ರೈಟ್ಸ್ ಕೂಡ ಒಳ್ಳೆ ಮೊತ್ತಕ್ಕೆ ಮಾರಾಟವಾಗಿತ್ತು. ಮ್ಯಾಕ್ಸ್ ಭರ್ಜರಿ ಸಕ್ಸಸ್ ಸಹಜವಾಗಿಯೇ Sudeep ಮಾರ್ಕೆಟ್ ವ್ಯಾಲ್ಯೂ ಹೆಚ್ಚಿಸಿದೆ. ಮುಂದೆ ಯಾವ ಸಿನಿಮಾ ಮಾಡ್ತಾರೆ ಎನ್ನುವ ಕುತೂಹಲ ಮೂಡುವಂತಾಗಿದೆ. ಅನೂಪ್ ಭಂಡಾರಿ ನಿರ್ದೇಶನದ ಬಿಲ್ಲ ರಂಗ ಭಾಷಾ ಸಿನಿಮಾ ಶೀಘ್ರದಲ್ಲೇ ಸೆಟ್ಟೇರುವ ಸುಳಿವು ಸಿಗ್ತಿದೆ. ಚೇರನ್ ಜೊತೆ ಒಂದು ಸಿನಿಮಾ ಬರಬೇಕಿದೆ. ಬಳಿಕ ಸ್ವತಃ Sudeep ನಿರ್ದೇಶಿಸಿ ನಟಿಸಿರುವ ಸಿನಿಮಾ ಕೂಡ ಲಿಸ್ಟ್ನಲ್ಲಿದೆ. ಮುಂದೆ ಹೆಚ್ಚು ಹೆಚ್ಚು ಸಿನಿಮಾ ಮಾಡುವುದಾಗಿ ಕಿಚ್ಚ ಭರವಸೆ ನೀಡಿದ್ದಾರೆ.